ಆಧಾರ್ ಕಾರ್ಡ್ ಕೇಂದ್ರದವರಿಂದ ಜನರಿಂದ ಹಣ ಸುಲಿಗೆ ದಂಧೆ ನಡೆಯುತ್ತಿದೆ. ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ತಾಲೂಕಿನ ಬೇಡಕಿಹಾಳ್ ಗ್ರಾಮದಲ್ಲಿ ಬ್ಯಾಂಕ್ ಆಫ್ ಬರೋಡಾ ಎದುರಿಗಿರುವ ಗ್ರಾಮ ಒನ್ ಕೇಂದ್ರದಿಂದ ಜನರಿಂದ ಹಣ ಲೂಟಿ ಮಾಡ್ತಿದ್ದಾರೆ. ಮನ ಬಂದಂತೆ ಸಿಕ್ಕಾಪಟ್ಟೆ ಹಣ ಸುಲಿಗೆ ಮಾಡುವ ದಂಧೆ ನಡೆಯುತ್ತಿದೆ. Aadhaar card mobile link update, mobile ಸಂಖ್ಯೆ ಬದಲಾವಣೆ ಸೇರಿದಂತೆ ಹೆಸರು ವಿಳಾಸ ತಿದ್ದುಪಡಿ ಮಾಡಲು ಇನ್ನೂರ ಐವತ್ತು ಪಡೆಯುತ್ತಿದ್ದಾರೆ. ಇದು ಯಾವಾಗ ನಿಲ್ಲುತ್ತೆ? ಜನರ ಹಣ ಲೂಟಿ ಮಾಡುವ ದಂಧೆ ಸಂಬಂಧಪಟ್ಟ ಅಧಿಕಾರಿಗಳು ಏಕೆ ಮೌನ ವಹಿಸಿದ್ದಾರೆ? ಕ್ರಮ ಯಾವಾಗ ಕೈಗೊಳ್ತಾರೆ? ನಿಮ್ಮ ಆಧಾರ್ ಕಾರ್ಡ್ ಡೇಟಾದ ನವೀಕರಣ ತಿದ್ದುಪಡಿಗಾಗಿ ನೀವು ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಬಹುದು. ಈ ಸೇವೆಯನ್ನು ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರ ಒದಗಿಸುತ್ತದೆ. ಬಳಕೆದಾರರು ಹೆಸರು, ಲಿಂಗ, ಹುಟ್ಟಿದ ದಿನಾಂಕ, ವಿಳಾಸ ಮತ್ತು ಮೊಬೈಲ್ ಸಂಖ್ಯೆಯಂಥ ವಿವರಗಳನ್ನು ನವೀಕರಿಸಬಹುದು. ತಿದ್ದುಪಡಿ ನವೀಕರಣಕ್ಕಾಗಿ ವಿನಂತಿಯನ್ನು ಅಂಚೆ ಮೂಲಕವೂ ಕಳುಹಿಸಬಹುದು. ಇದಕ್ಕೆಲ್ಲ ಸರ್ಕಾರ ಬೆಲೆಯನ್ನು ನಿಗದಿಪಡಿಸಲಾಗಿದೆ. ಆದರೆ ಗ್ರಾಮೀಣ ಪ್ರದೇಶದ ಜನರನ್ನು ಇಂಥ ಕೇಂದ್ರದವರು ಸರ್ಕಾರಿ ನಿಯಮಗಳನ್ನು ಗಾಳಿಗೆ ತೂರಿ ಹಣ ಗಳಿಸುವ ಉದ್ದೇಶದಿಂದ ಜನರಿಗೆ ಸುಳ್ಳು ಮಾಹಿತಿಗಳನ್ನು ನೀಡಿ ಬಡವರ ಜೇಬಿಗೆ ಕತ್ತರಿ ಹಾಕಿ ಲಕ್ಷ ಲಕ್ಷ ಹಣ ಸಂಪಾದಿಸುತ್ತಿದ್ದಾರೆ. ಈ ಲೂಟಿ ದಂಧೆ ಯಾವಾಗ ನಿಲ್ತದೆಂದು ನೋಡಬೇಕಾಗಿದೆ.
ನಾ ಇಲ್ಲ ಲೋಕಲ್.
ನಂಬರ್ ಕೊಟ್ಟು ಹೋಗ್ರಿ, ಅವ್ರು ಬಂದ್ರು.
ಎಷ್ಟು ತಗೋತಾರೆ?
ಅವ್ರು ಇಲ್ಲಿ ಬರ್ತಾರೆ, ಅವ್ರು ಅಡಿಶೆ ರೂಪಾಯಿ ತಗೋ
ಏನ್ರಿ?
ಎಷ್ಟು ರೀ?
ಅಡಿಶೆ ರೂಪಾಯಿ ತೊಗೋತಾರೆ, ಇಲ್ಲಿ ಬರ್ತಾರೆ ರೀ ಅವ್ರು.
ಎರಡೂವರೆ ನೂರು ರೂಪಾಯಿ.
ಹ್ಞೂ, ಮೂರ ಅಲ್ರಿ ಜರ.
ಹ್ಞೂ, ಎರಡು ನೂರ ಐವತ್ತು ರೂಪಾಯಿ ಅಲ್ರಿ? ಸ್ಪೆಲ್ಲಿಂಗ್ ಮಿಸ್ಟೇಕ್.
ಹ್ಞೂ, ಅದು ರಿಜೆಕ್ಟ್ ಅದ, ಅದು ಅಂದ್ರೆ ಆ ಥರ ಭೀ ಮಾಡಿ ಕೊಡ್ತಾರೆ.
ಅವ್ರು ಕೊಡ್ತಾರಲ್ರಿ ಮತ್ತೆ?
ಹ್ಞೂ,
ಎಷ್ಟು ದಿವಸ ಬರ್ತಾರೆ?
ಮತ್ತು ನಾನು ಮೊಬೈಲ್ ಅಪ್ಡೇಟ್ ನಿಮ್ಮದು ಮೊಬೈಲ್
ವಾರ ವಾರ ಬರ್ತಾರೆ ಬರ್ತಾರೆ.
ಮೊ ಮೊಬೈಲ್ ಅಪ್ಡೇಟ್ ಇದ್ರೆ
ಅಪ್ಡೇಟ್ ಒಂದು ಮಾಡೋದು.
ಅದು ಮಾಡ್ತೇವೆ ನಾವು.
ಅದೇ ಎಷ್ಟು ರೀ?
ಅದು ಎಷ್ಟು
ಅದು ಒಂದುನೂರ ಐವತ್ತು ರೂಪಾಯಿ.
ಒಂದುನೂರ ಐವತ್ತು.
ಹಾಂ
ಇತ್ತು?
ಗ್ರಾಮೋನ್ ಏನು ರೀ ಇದು?
ಹಾಂ.
ಗ್ರಾಮನ್. ಓಕೆ
ಸರ್ದ ನಂಬರ್ ತಗೋರಿ.
ಅದು ಬದಲಾಸೋದು ಮತ್ತು ಇದು ತಗೋ
ಸರ್, ನಂಬರ್ ಕೊಡಿರಿ.
ಫೋನ್ ನಂಬರ್ ಈಗ ಬದಲಾಯಿಸೋದ್ರಿ?
ಅಪ್ಡೇಟ್ ಮಾಡೋದು.
ಫೋನ್ ನಂಬರ್ ಈಗ ಚೇಂಜ್ ಮಾಡೋರಿ.
ಹ್ಞೂ, ನಿಮ್ಮ ನಂಬರ್ ಇವ್ರದೇ ಐತಿ.
ಅದು ಇದಕ್ಕೆ ಹಚ್ಚೈತಲ್ರಿ ಇದು ಅಂದ್ರೆ ಕಮ್ಮಿ ಇರ್ತದೆ. ಎಷ್ಟಂದ್ರೆ
ನೂರ ಐವತ್ತು ನಂಬರ್ ಚೇಂಜ್ ಮಾಡಕ್ಕೆ ರೀ ಸರ್.
ನಂಬರ್ ಚೇಂಜ್ ಮಾಡು.
ಕರೆಕ್ಟ್ ಅಲ್ಲ ರೀ?
ಹಾಂ ರೀ, ನೋಡಿ.
ನೂರ ಐವತ್ತು ರೀ.
ಹಾಂ ರೀ, ನೋಡಿ.
ಇದಕ್ಕೆ ಹಚ್ಕೋತಾರೆ.
ಸ್ಪೆಲ್ಲಿಂಗ್ ಮಿಸ್ಟೇಕ್ ಆದರೆ ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಎನ್ ಎ ಬರಬೇಕು.
ಹ್ಞೂ ಹ್ಞೂ.
ಇದು ಎಂತ ತೆಗಿಬೇಕಾದ್ರೆ
ಅದು ಟೆಂತ್ ಮಾರ್ಕ್ಸ್ ಕಾರ್ಡ್ದಾಗ ಹೆಂಗೆ ಇರ್ತೈತೆ ಹಂಗೆ ಅದು.
ಹಾಂ ಹಾಂ ಅಲ್ಲಿಂದ ಏನಾದ್ರಿ ಇದೊಂದು ಇದು ಇದು ರೀ ನೈಂಟಿ ಆಗ್ಬೇಕು ಇದು
ಹಾಂ, ಹಾಗೆ ಹಂಗೆ ಹಾಗೆ ಆಗ್ಬೇಕು.
ಹಾಂ ಹಾಂ.
ಸರ್. ಇದು
ಏಯ್ಟಿ ಸೆವೆನ್ ನೈಂಟಿ ಆಗ್ಬೇಕು.
ಏಯ್ಟಿ ಸೆವೆನ್ ಅದ, ನೈಂಟಿ ಆಗ್ಬೇಕು.
ಅದು ಒಮ್ಗಿಲೆ ಆಗೋದಿಲ್ಲ ರೀ ಎಲ್ಲ.
ಹಾಂ,
ಹೌದನ್ sir?
Date of birth correction ಮಾಡೋದು ನೀವು ಬೇರೆ ಏನು ಮಾಡಕ್ಕೆ ಬರೋದಿಲ್ಲ.
ಇದು ಇದಕ್ಕೆ ಎಷ್ಟ್ ರೀ?
ಅದು ಸೇಮ್ ಎರಡು ಎಲ್ಲದಕ್ಕೂ ಅಷ್ಟೇ ತೊಗೋತಾರೆ.
ಎಟ್ರಿ?
ಅವರ ಮಾಡ್ತಾರೆ, ಅದು ಎಲ್ಲದಕ್ಕೂ ಅಷ್ಟೇ ತೊಗೋತಾರೆ.
ಏ
ಎರಡೂವರೆ ನೂರು ರೂಪಾಯಿ ರೀ.
ಹ್ಞೂ.
ಅವ್ರದ್ದು ನಿಮ್ಮ ನಂಬರ್ ಕೊಡ್ತೀರಾ ಸರ್?
ನಿಮ್ಮ ನಂಬರ್ ಕೊಡ್ರಿ.
ಆಧಾರ್ ಕಾರ್ಡ್ ಅಲ್ಲಿ ತೋರ್ಸಿ.
ಇದು ಒಂದೇ ನೋಡ್ರಿ, ಡೇಟ್ ಆಫ್ ಬರ್ತ್ ಚೇಂಜ್ ಆಗ್ಬೇಕು.
ಹಾಂ.
ಸರಿ, ಈ ಆಧಾರ್ ಕಾರ್ಡ್ ಅಲ್ಲಿ ತೋರ್ಸಿ.
ನಿಮ್ಮ ನಂಬರ್ ಏನ್ರಿ? ಏಟ್ ನೈನ್ ಸೆವೆನ್ ಒನ್ ಐತೆ, ಅದೇನು?
ಹಾಂ ರೀ, ಅದೇ.
Eight nine seven one
Eight nine ಒಂದು minute.
nine eight seven five four one.
Nine seven one.
ಗರ್ದಿ ಭಾಳ ಇರ್ತೈತೇನು ರೀ ದಿವಸ? ನಾವು ಬರಕ್ಕೆ ಚಲೋ ಕೇಳ್ಕೊಂಡ್ರು.
ಅವ್ರ ಫೋನ್ ನಂಬರ ಅದೇನೆ ರೆಗ್ಯುಲರ್ ಇರ್ತೈತೆ ರೀ. ಅದು ಬಾಕಿ ಏನು ಮಾಡೋರಿದ್ರೆ ಅದು ವಾರದಾಗ ಒಂದೇ ಸಲ ಇರ್ತೈತಿ.
ಯಾವ್ದು ರೀ? ಬ್ಯಾಂಕ್ ಆಫ್.
ಹೌದು. ತಮ್ಮ ಹೆಸರೇನು ರೀ?
ಪಂಕಜ್ ರೀ.
ಪಂಕಜ್.
ಹಾಂ.
ಯಾವ್ರಿ ಇದು? ಅಕ್ಕೋಳಲ್ಲ, ಬೇಡಿಕೆಯಾಳ.
ಬೇಡಿಕೆ ಬೇಡಿಕೆ.
ಬೆಳಿತಾವೆ ಬೆಳಿತಾವೆ.
ನಂದೇನಂತ ಹಾಂ, ನಾ ಫೋನ್ ಹಚ್ಚಿ ಬರ್ತೀನಿ ತೋರ್ಸ್ರಿ.
ಹೋಗಿ.
ಹಾಂ.